ನಂಗೆ ತಲೆನೋವಿಂದ ಮುಕ್ತಿ ಬೇಕು.
ಈ ಜನ್ಮದ ತಲೆನೋವಿಗೆ ಕಾರಣ ಆಗಿರುವಂತಹ ನಿಮ್ಮ ಪೂರ್ವ ಜನ್ಮದಲ್ಲಿ ನಿಂತ್ಕೊಂಡು ಎಸ್ ಅಂತೀರಾ? ಕಾಯಿಲೆಗಳಿರ್ಬೋದು, ಅದು ಒಂದು ಕ್ಯಾನ್ಸರ್ ಆಗಿರ್ಬೋದು. ಆ ಜನ್ಮದಲ್ಲಿ ಸತ್ತೋದ್ರ ಬದುಕಿದ್ದೀರಾ ನೋಡಿ. ಮೂರು ಎರಡು ಒಂದು ಸೊನ್ನೆ ಗೋ.
ಏನಕ್ಕ ನೀನು ಸಿಕ್ಕಾಪಟ್ಟೆ ತಲೆ ನೋಯ್ತೈತೆ, ಒಂಚೂರು ಆಸ್ಪತ್ರೆಗಾದ್ರೂ ದೇವಸ್ಥಾನಕ್ಕಾದ್ರೂ ಕರ್ಕೊ ಹೋಗು ಅಂದ್ರೆ ಇದ್ಯಾವ್ದಿದು ಸಂಜೀವಿನಿ ರೇಖಿ ಹೀಲಿಂಗ್ ಸೆಂಟರ್ ಅಂತ ಇಲ್ಲಿ ಕರ್ಕ ಬಂದಿದ್ಯಾ, ಇಲ್ಲಿ ಏನಕ್ಕ ಮಾಡ್ತಾರೆ?
ಸುಮ್ನಿರೋ ಶಶಿ, ನೀನ್ ಹೆಸರಲ್ಲೇ Dolo six fifty ಅಂತ ಇಟ್ಕೊಂಡಿದ್ಯಾ ಹಂಗನ್ಬಿಟ್ಟು ಯಾವಾಗ್ಲೂ ತಲೆನೋವು, ಮಂಡಿ ನೋವು, ಕೈ ನೋವು, ದೃಷ್ಟಿಯಾಗಿದೆ, ನಿಂಬೆಹಣ್ಣು ತರ್ಸಿ ಇಲ್ಲ ಅಂತ ಅಂದ್ರೆ Dolo six fifty ಮಾತ್ರೆ ಕುಡಿ ಅಂತ ಕೇಳ್ತಿಯಲ್ಲ, ಹಂಗೆ ಅನ್ಕೊಂಡ್ಬಿಟ್ಟಿದ್ಯಾ? ಎಷ್ಟ್ ದಿನ ಅಂತ ಮಾತ್ರೆ ಕುಡಿತೀಯ, ಎಷ್ಟ್ ದಿನ ಅಂತ ದೇವಸ್ಥಾನಕ್ಕೆ ಹೋಗ್ತಿರ್ತೀಯ? ಫಸ್ಟ್ ಒಂದ್ ಕೌನ್ಸೆಲಿಂಗ್ ತಗೊಳ್ಳೋಣ. ಸಂಜೀವಿನಿ ರೇಖಿ ಹೀಲಿಂಗ್ ಸೆಂಟರ್ ಅಂದ್ರೆ ಇಲ್ಲಿ ಕೌನ್ಸೆಲಿಂಗ್ ಕೊಡ್ತಾರೆ. ನಿನ್ಗೆ ನಿನ್ಗೆ ಇವಾಗ ಆಕ್ಚುಲ್ ಆಗಿ ತಲೆನೋವ್ತಿದೆ, ಅದು ಇದು ಅಂತೆಲ್ಲ ಅನಿಸ್ತಿರುತ್ತೆ. ಬಟ್ ನಿನ್ ಮೈಂಡ್ ಒಳಗಡೆ, ನಿನ್ ಮನ್ಸೊಳಗಡೆ, ನಿನ್ ದೇಹದೊಳಗಡೆ ಏನ್ ಆಗ್ತಿದೆ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತಾರೆ.
ಹ್ಮ್
ಒಂದ್ ಸೆಷನ್ ತಗೋ, ಆಮೇಲಿಂದ ನಿನಗೆ ಇಷ್ಟ ಅಂದ್ರೆ ಕಂಟಿನ್ಯೂ ಮಾಡಿ, ಇಲ್ಲ ಅಂದ್ರೆ ಬೇಡ. ನಿನಗೆ ಹೆಂಗಾಗುತ್ತೆ ಅನ್ನೋದು ನೋಡೋಣ, ಸುಮ್ನಿರು.
ಸರಿ ಅಕ್ಕ, ಇದೇನ್ ಮಾಡ್ತೀಯ ಮಾಡು, ನೀನ್ ನಂಬಿ ಬಂದಿದ್ದೀನಿ ಅಷ್ಟೇ. ನಂಗೆ ತಲೆನೋವಿಂದ ಮುಕ್ತಿ ಬೇಕು.
ಆಗತ್ತೆ, ಸುಮ್ನಿರು. ನಡಿ, ಕರಿತಿದ್ದಾರೆ ನಮ್ಮನ್ನೇ, ನೋಡೋಣ ನಿಮ್ಗೆ ಅಂತ. ಮ್ಯಾಮ್ ಅಪಾಯಿಂಟ್ಮೆಂಟ್ ತಗೊಂಡಿದ್ವಿ. ಓಕೆ ಮ್ಯಾಮ್, ಬನ್ನಿ. Excuse me ma'am.
ಹಾ ನಮಸ್ಕಾರ, ಬನ್ನಿ ಕೂತ್ಕೊಳ್ಳಿ.
ನಮಸ್ತೆ ಮ್ಯಾಮ್.
ನಮಸ್ತೆ ಮ್ಯಾಮ್, ಚೆನ್ನಾಗಿದ್ದೀರಾ?
ಹಾ ಮೇಡಮ್, ಚೆನ್ನಾಗಿದೆ.
ಹೇಳಿ ಮ್ಯಾಮ್, ತುಂಬಾ ದೂರ ಬಂದಿದ್ದೀರಾ?
ಏನಿಲ್ಲ ಮೇಡಮ್, ಇಲ್ಲೇ ಪಕ್ಕದಲ್ಲಿ ಶೂಟಿಂಗ್ ಇತ್ತು ಬಂದಿದ್ದು.
ಹ್ಮ್
ಯಾಕೋ ತುಂಬಾ ತಲೆ ನೋವ್ತಾ ಇತ್ತು, ಸೊ ಅದಕ್ಕೋಸ್ಕರ ಅಕ್ಕ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ ಹಾಸ್ಪಿಟಲ್ ಕರ್ಕೊಂಡ್.
ಹ್ಮ್ ಹ್ಮ್ ಹ್ಮ್
ಮ್ಯಾಮ್ ಆಕ್ಚುಲಿ ಏನಂದ್ರೆ ಶೂಟ್ ಅಂತ ಅಂದ್ಬಿಟ್ಟು ಜಾಸ್ತಿ ಓಡಾಡ್ತೀವಿ ಮ್ಯಾಮ್.
ಹ್ಮ್
ಇವ್ರು ಆಲ್ಮೋಸ್ಟ್ ಒಂದ್ ಎರಡ್ ತಿಂಗಳಿಂದ ತಲೆನೋವು ತಲೆನೋವು ಅಂತ ಅಂದ್ಬಿಟ್ಟು ನೀವ್ ಕೇಳಿರ್ತೀರ, Dolo six fifty ಮಾತ್ರೆ ಅಂತಾನೆ ಫೇಮಸ್ ಆಗಿದ್ದಾರೆ.
ಹ್ಮ್ ಹೌದೌದು. ಹ್ಮ್ ಹ್ಮ್
ಬ್ರ್ಯಾಂಡ್ ಅಂಬಾಸಿಡರ್ ಆಗೋಕ್ಕೋಸ್ಕರ ದಿನ ಮಾತ್ರೆಗಳು ಕುಡಿಯೋದು ಇದನ್ನೇ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಯಾವ ಯಾವ ದೇವಸ್ಥಾನ ಶೂಟ್ ಅಲ್ಲಿ ಇಲ್ಲಿ ಎಲ್ಲ ಹೋಗ್ತೀವೋ ಎಲ್ಲಾ ಕಡೆನೂ ದೃಷ್ಟಿ ತೆಗೀರಿ ಅಂತ ತೆಗಿಸ್ಕೊಂತಾರೆ.
ಹ್ಮ್
ಆಮೇಲಿಂದ ಮತ್ತೆ ಅವತ್ತೊಂದಿನ ಮಾನೆ ಬಗ್ಗೆ ಮತ್ತೆ ತಲೆನೋವು, ಮೈ ಕೈ ನೋವು ಎಲ್ಲೋ ದೃಷ್ಟಿ ಆಗಿದೆ, ಅದು ಇವ್ರ ತಲೆ ಕುತ್ಕೊಂಡ್ಬಿಟ್ಟಿದೆ ಅನ್ಸ್ತಿದೆ.
ಹ್ಮ್
ನನ್ಗೆ ಅನ್ನಿಸ್ತಿರೋದು ಏನಂದ್ರೆ ಇವ್ರ ತಲೆ ಕೂತಿದೆ ಅದು ಅಂತ.
ಹ್ಮ್
ಸೊ ಇವ್ರ ಪ್ರಾಬ್ಲಮ್ ಒಂದ್ ಸೊಲ್ಯೂಷನ್ ಬೇಕು ಮ್ಯಾಮ್. ಆಕ್ಚುಲಿ ಏನಂತ ಅಂದ್ರೆ ಲೈಫ್ ಟೈಮ್ ಸೊಲ್ಯೂಷನ್ ಬೇಕು.
ಮ್ಯಾಮ್ ಇಲ್ಲಿ ಬಂದು ನಾವ್ ಏನ್ ಮಾಡ್ತೀವಿ ಅಂದ್ರೆ, ಈಗ ನೀವು ತಲೆನೋವು ಅಂತ ಬಂದಿದ್ದೀರಾ, ಬಟ್ ತಲೆನೋವು ಒಂದೇ ಅಲ್ಲ, ಎಷ್ಟೇ ದೊಡ್ಡ ಕಾಯಿಲೆಗಳಿರ್ಬೋದು, ಅದು ಒಂದು ಕ್ಯಾನ್ಸರ್ ಆಗಿರ್ಬೋದು, ಅಥವಾ ಒಂದು ಕಿಡ್ನಿ ಪ್ರಾಬ್ಲಮ್ ಆಗಿರ್ಬೋದು, ಒಂದು ಲಿವರ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ದೀರ್ಘಕಾಲಿಕವಾಗಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಂತಾ ಇದ್ರೂ ಸಹ ಕ್ಲಿಯರ್ ಆಗದಿರೋದು ಸಮಸ್ಯೆಗಳಾಗಿರ್ಬೋದು.
ಇದಕ್ಕೆ ಕಾರಣ ಬಂದು ಇಲ್ಲ ಪೂರ್ವ ಜನ್ಮ, ಪ್ರೇತಾತ್ಮ, ಬ್ಲಾಕ್ ಮ್ಯಾಜಿಕ್ ಈ ತರ ಸಹ ಕನೆಕ್ಟ್ ಆಗಿರುತ್ತೆ. ಅಥವಾ ನಮ್ಮ ಚಕ್ರಗಳ ಏರುಪೇರಿಂದ ಸಹ ಅನೇಕ ರೀತಿಯ ಕಾಯಿಲೆಗಳು ನಮ್ಗೆ ಬರುವಂತಹ ಅವಕಾಶಗಳು ಇರುತ್ತೆ. ಇದನ್ನ ನಾವ್ ಯಾವ ರೀತಿ ಮಾಡ್ತೀವಿ ಅಂತ ಅಂತಂದ್ರೆ ಇದನ್ನ ಒಂದು ಹಿಪ್ನೋಟೈಸ್ ಅನ್ನ ಮಾಡಿ ನಿಮ್ಗೆ ಈ ಸಮಸ್ಯೆ ಎಲ್ಲಿಂದ ಬಂದಿದೆ ಅಂತಾನು ನಾವು ನೋಡ್ಬೋದು.
ಸೊ ಹಿಪ್ನೋಟೈಸೇಷನ್ ಮಾಡಿಸ್ಕೊಂಡ್ಬಿಡು, ಬೆಸ್ಟ್ ಕೆಲ್ಸ.
ಹಂಗಂದ್ರೆ ಏನಕ್ಕ?
ಹಿಪ್ನೋಟೈಸೇಷನ್ ಅಂತ ಅಂದ್ರೆ ನಿನ್ನ ಸೂಕ್ತ ಮನ್ಸಲ್ಲಿ ಏನಿದೆ ಅನ್ನೋದನ್ನ ಹೊರ ತೆಗ್ದು ನಿನ್ ಮೈನಲ್ಲಿ ಏನಕ್ಕೆ ಹಂಗ್ ಆಗ್ತಿದೆ, ನಿನ್ ಮೈನಲ್ಲಿ ಏನಕ್ಕೆ ಹಂಗ್ ಕೂರ್ತಿದೆ ಅನ್ನೋದನ್ನ ಮೇಡಮ್ ಕಣ್ಣಿಡ್ದು ಅದನ್ನ ನಿನ್ ತಲೆಯಿಂದ ತೆಗ್ದು ಡಸ್ಟ್ಬಿನ್ ಹಾಕಿ ಇನ್ಯಾವತ್ತೂ ಬರ್ದಂಗ್ ಮಾಡ್ತಾರೆ.
ಏನೋ ಮಾಡಿ ಮೇಡಮ್, ಒಟ್ನಲ್ಲಿ ನನ್ನ ಈ ತಲೆನೋವು ಹೋದ್ರೆ ಸಾಕು.
ಅಂದ್ರೆ ಈ ಹಿಪ್ನೋಟೈಸ್ ಅಂದ್ರೆ ನಮ್ಗೆ ಸುಪ್ತ ಮನಸ್ಸು ಮತ್ತು ಜಾಗೃತ ಮನಸ್ಸು ಅಂತ ಇರುತ್ತೆ, ಅಥವಾ ಕಾನ್ಶಿಯಸ್ ಮೈಂಡ್ ಮತ್ತು ಸಬ್ ಕಾನ್ಶಿಯಸ್ ಮೈಂಡ್ ಅಂತ ಇರುತ್ತೆ. ಕಾನ್ಶಿಯಸ್ ಮೈಂಡ್ ಏನ್ ಮಾಡ್ತಾ ಇರುತ್ತೆ, ಪ್ರೆಸೆಂಟ್ ಏನ್ ನಡೀತಾ ಇದೆ ಅದ್ರ ಬಗ್ಗೆ ಗಮನವನ್ನ ಕೊಡುತ್ತೆ. ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಏನ್ ಮಾಡುತ್ತೆ, ಎಲ್ಲೆಲ್ಲೋ ಅದನ್ನ ಗಮನವನ್ನ ತಗೊಂಡ್ ಹೋಗ್ತಾ ಇರುತ್ತೆ, ಬೇರೆ ಏನೋ ಆಲೋಚನೆ ಮಾಡ್ತಾ ಇರುತ್ತೆ. ಅಂತ ಎರಡೂ ಒಂದು ಮೈಂಡ್ಗಳನ್ನ ಒಂದು ಜಾಗದಲ್ಲಿ ನಿಲ್ಲಿಸಿ ಅದರ ಮುಖಾಂತರವಾಗಿ ನಾವು ಪರಿಹಾರವನ್ನ ತಗೊಳ್ಳುವಂಥದ್ದು. ಈಗ ನಿಮ್ಗೆ ಏನಾಗಿದೆ ಅಂತ ಹಿಪ್ನೋಟೈಸ್ ಅಲ್ಲಿ ನೋಡೋಣ, ಆಮೇಲೆ ನಿಮ್ಗೆ ಅದು ಗೊತ್ತಾಗುತ್ತೆ. ಆದ್ರೆ ಮೊದ್ಲೇ ಹೇಳ್ತಾ ಇದೀನಿ, ನೂರಕ್ಕೆ ಎಪ್ಪತ್ತು ಜನ ಹಿಪ್ನೋಟೈಸ್ ಆಗ್ತಾರೆ, ಮೂವತ್ತು ಜನ ಹಿಪ್ನೋಟೈಸ್ ಆಗಲ್ಲ. ಆಗ ನಾನು ಏನ್ ಮಾಡ್ತೀನಿ, ಹಿಪ್ನೋಟೈಸ್ ಸಪೋಸ್ ಆಗಿಲ್ಲ ಅಂದಾಗ ನಾನು ಸೆಕೆಂಡ್ ಸ್ಟೇಜ್ ಹಿಪ್ನೋಟೈಸ್ ಅನ್ನ ಮಾಡ್ತೀನಿ. ಆಗ ನಾನು ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನ ನಾನು ಆಕ್ಟಿವ್ ಮಾಡಿ ನಿಮ್ಮ ಎಲ್ಲಾ ಚಕ್ರಗಳನ್ನ ವಾಶ್ ಮಾಡಿ ನಿಮ್ಮಲ್ಲಿ ಇರುವಂತಹ ಕಾಯಿಲೆಯ ವಿರುದ್ಧವಾಗಿ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಹೋರಾಡೋ ತರ ಮಾಡ್ತೀವಿ. ಯಾಕೆ ಅಂದ್ರೆ ಆತ್ಮಶಕ್ತಿಗಿಂತ ಶಕ್ತಿ ಇಲ್ಲ, ಆತ್ಮಕ್ಕಿಂತ ಬಂಧುವಿಲ್ಲ. ಯಾಕಂದ್ರೆ ಯಾವುದೇ ಒಂದು ಮನುಷ್ಯನ ನೋವಿನ ಶಕ್ತಿ ನಲ್ವತ್ ಪರ್ಸೆಂಟ್ ಇರ್ಬೇಕು, ಅದನ್ನ ಒಂದು ಗೆಲ್ಲುವಂತ ಶಕ್ತಿ ನಮ್ಗೆ ಅರವತ್ತು ಪರ್ಸೆಂಟ್ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಇರ್ಬೇಕು. ಯಾವಾಗ ನೋವು ಅರವತ್ ಪರ್ಸೆಂಟ್ ಆಗಿ ಆ ನಮ್ಗೆ ನಮ್ಗೆ ಯಾವಾಗ ಅದನ್ನ ತಡೆಯುವಂತಹ ಅಥವಾ ಅದರ ಅದರ ವಿರುದ್ಧವಾಗಿ ಹೋರಾಡುವಂತಹ ಆತ್ಮಶಕ್ತಿ ಬರೀ ಮೂವತ್ ಪರ್ಸೆಂಟ್ ಆಗುತ್ತೋ, ಆಗ ಯಾವುದೇ ಒಂದು ಆಸ್ಪತ್ರೆ ಟ್ರೀಟ್ಮೆಂಟ್ ಇರ್ಬೋದು, ಬೇರೆದಕ್ಕೆ ನಮ್ಮ ಬಾಡಿ ಏನ್ ಮಾಡುತ್ತೆ, ರೆಸ್ಪಾಂಡ್ ಮಾಡೋದಿಲ್ಲ.
ಒಲವು ಕೊಡುತ್ತೆ.
ಈಗ ದೊಡ್ಡ ಡಾಕ್ಟರ್ ಹೇಳ್ತಾರಲ್ವಾ, ನಾವ್ ಎಷ್ಟೊಂದು ಟ್ರೀಟ್ಮೆಂಟ್ ಕೊಡ್ತಾ ಇದ್ವಿ, ನಿಮ್ ಬಾಡಿ ರೆಸ್ಪಾಂಡ್ ಮಾಡ್ತಲ್ಲ, ನಾವೇನ್ ಮಾಡಕ್ ಆಗುತ್ತೆ ಅಂತ.
ಹಾ, ಹೌದು ಹೌದು.
ಅಂದ್ರೆ ಇಲ್ಲಿ ರೆಸ್ಪಾಂಡ್ ಮಾಡ್ಬೇಕಾರದ್ ಯಾವ್ದು?
ನಮ್ಮ ಆತ್ಮಸ್ಥೈರ್ಯ,
ನಮ್ಮ ಆತ್ಮಸ್ಥೈರ್ಯ. ಇವಾಗ ನಾವು ಆತ್ಮಕ್ಕಿಂತ ಬಂಧುವಿಲ್ಲ, ಆತ್ಮಶಕ್ತಿಗಿಂತ ಶಕ್ತಿ ಇಲ್ಲ ಅಂತ ಹೇಳ್ತೀವಿ. ನಮ್ಮ ನಿಜವಾದ ಡಾಕ್ಟರ್ ಯಾರು? ನಮ್ಮ ಆತ್ಮಶಕ್ತಿ, ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್.
ನಮ್ಮ ಆತ್ಮ.
ನಮ್ಮ ದೇಹದ ನಿಜವಾದ ಓನರ್ ಯಾರು?
ನಮ್ಮ
ನಮ್ಮ ಆತ್ಮಶಕ್ತಿ. ಅದನ್ನ ಬಳಸ್ಕೊಂಡು ನಾವೇನು, ನಾವು ನಿಮ್ಮ ಮೈಂಡ್ ಅಲ್ಲಿ ಏನಿದೆ, ಯಾಕೆ ನಿಮ್ಗೆ ಈ ತರ ತಲೆನೋವು ಬಂದಿದೆ, ಅದನ್ನೆಲ್ಲ ನಾವು ನೋಡ್ಬಹುದು.
ಮ್ಯಾಮ್ ಅದನ್ನ ನಾವು ರೆಕಾರ್ಡ್ ಮಾಡ್ಕೊಬೋದಾ? ಏನಕ್ಕಂತಂದ್ರೆ ಆಲ್ಮೋಸ್ಟ್ ನಾವು ಡೈಲಿ ಬ್ಲಾಗ್ಸ್ ಗಳು ಮಾಡ್ತಿರ್ತೀವಿ. ಹೆಂಗೆ ಅಂದ್ರೆ ನಾವಿಲ್ಲಿ ಹೋದ್ವಿ, ಇವಾಗ ಕುತ್ಕೊಂಡ್ ತಿಂದ್ವಿ ಅನ್ನೋದೆಲ್ಲದನ್ನು ಕೂಡ ನಾವು ಬ್ಲಾಗ್ ನಲ್ಲಿ ಮಾಡ್ತಿರ್ತೀವಿ.
ಹ್ಮ್ ಹ್ಮ್
ಸೊ ನಿಮ್ದೇನು ಅಭ್ಯಂತರ ಇಲ್ಲದೆ ನಾವ್ ಅದನ್ನೊಂದ್ ಬ್ಲಾಗ್ ಮಾಡ್ಕೊಬೋದಾ?
ಅಂದ್ರೆ ಅದು ನಾನು ಹೇಳಕ್ ಆಗಲ್ವಲ್ಲ, ಅವ್ರು ಆ ಸ್ಟೇಜ್ಗೆ ಹೋಗ್ತಾರಲ್ಲ ನಂಗೆ ಗೊತ್ತಿಲ್ಲ.
ನೀವು ರೆಕಾರ್ಡ್ ಮಾಡ್ಕೊಳ್ಳಿ, ಬಟ್ ಆ ಸ್ಟೇಜ್ಗೆ ಹೋಗ್ತಾರಂತ ಗ್ಯಾರಂಟಿ ನಾನು ಕೊಡಕ್ಕಾಗಲ್ಲ. ಒಂದ್ ವೇಳೆ ಅವ್ರ ಆ ಸ್ಟೇಜ್ಗೆ ಹೋಗಿಲ್ಲ ಅಂದಾಗ ನಾನು ಸೆಕೆಂಡ್ ಸ್ಟೇಜ್ ಅನ್ನ ಮಾಡ್ಬೇಕಾಗತ್ತೆ. ನೋಡೋಣ, ಆ, ಹೋದ್ರೆ ನೀವು ಬೇಕಾದ್ರೆ ರೆಕಾರ್ಡ್ ಮಾಡ್ಕೊಳ್ರಿ, ಓಕೆನಾ?
ಓಕೆ.
ನಡಿ.
ತಲೆ ನೋಯ್ತೈತೆ, ಆಸ್ಪತ್ರೆಗೆ ಕರ್ಕೊಂಬಂದ್ರೆ ಇಲ್ಲೆಲ್ಲಿಗೋ ಕರ್ಕೊ ಬಂದ್ ನಾನು ಏನೋ ಮಾಡ್ತಿದ್ದೆ.
ನೋಡು ಹೆಂಗಿದೆ ಅಂದ್ಬಿಟ್ಟು ಹಿಪ್ನೋಟೈಸೇಷನ್ ಹೆಂಗಿದೆ ರೂಮ್. ಈ ರೂಮ್ ನೋಡಿದ್ರೇನೆ ನಾವ್ ಯಾವ್ದೋ ಬೇರೆ ಲೋಕಕ್ಕೆ ಹೋಗಿದೀವೇನೋ ಅನ್ನೋ ತರ ಇದೆ. ತಲೆ ಕೆಡ್ಸ್ಕೊಂಬೇಡ, ನಂಬಿಕೆ ಇಡು, ಸಮಾಧಾನವಾಗಿರು. ನಿನ್ ತಲೆನೋವು ಪರ್ಮನೆಂಟ್ ಆಗಿ ಹೋಗ್ಬೇಕು ಅಂದ್ರೆ ನಿನ್ ಎಫರ್ಟು ಬೇಕು. ಮೇಡಮ್ ಹೇಳಿದ್ರು ತಾನೇ, ನಮ್ಮ ಆತ್ಮನೇ ನಮ್ ಬಂದು, ನಮ್ಮ ಆತ್ಮನೇ ನಮ್ ಶಕ್ತಿ.
ನಂಬಿದ ಧೈರ್ಯ.
ಹಲೋ, ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, don't worry, ನಿಮ್ಗೇನು ಆಗೋದಿಲ್ಲ. ನಾನು ಮೂರರಿಂದ ಸೊನ್ನೆಯನ್ನ ಎಣಿಸ್ತೀನಿ. ಈ ಜನ್ಮದ ತಲೆನೋವಿಗೆ ಕಾರಣ ಆಗಿರುವಂತಹ ನಿಮ್ಮ ಪೂರ್ವ ಜನ್ಮದಲ್ಲಿ ನಿಂತ್ಕೊಂಡು ಎಸ್ ಅಂತೀರಾ? ಮೂರು ಎರಡು ಒಂದು ಸೊನ್ನೆ ಗೋ.
ಏನು ಸರಿಯಾಗಿ ಗೊತ್ತಾಗ್ತಾ ಇಲ್ಲ.
ಎಲ್ಲವನ್ನ ಬಲ್ಲಂತ ಆತ್ಮಕ್ಕೆ ಎಲ್ಲ ಗೊತ್ತಾಗುತ್ತೆ. ಈ ಜನ್ಮದಲ್ಲಿ ನೀವು ತಲೆನೋವಿಂದ ಏನು ಬಳಲ್ತಾ ಇದ್ದೀರಾ, ಅದಕ್ಕೆ ಕಾರಣ ಆಗಿರುವಂತಹ ನಿಮ್ಮ ಪೂರ್ವ ಜನ್ಮದಲ್ಲಿ ನಿಂತ್ಕೊಂಡು ಎಸ್ ಅಂತ ಹೇಳ್ತೀರಾ. ಮೂರು ಎರಡು ಒಂದು ಸೊನ್ನೆ ಗೋ.
ಹೌದು.
ಓಕೆ.
ಗಾ- ಗಾಡಿ ಕೀಲು ಕಳಚಿ
ಹ್ಮ್ ಗಾಡಿ ಕೀಲ್ ಕೀಲ್ ಕಳ್ಸಿದೆ.
ಬಿದ್ದು
ಹಾ.
ನಾನು ನಾನು ಗಾಡಿಯಿಂದ ಕೆಳಗಡೆ ಬಿದ್ದೋಗಿದ್ದೀನಿ.
ಹ್ಮ್ ಹ್ಮ್ ನೀವು ಗಾಡಿಯಿಂದ ಕೆಳಗಡೆ ಬಿದ್ದೋಗಿದ್ರ. ಆಗ ನಿಮ್ಮ ದೇಹದ ಯಾವ ಯಾವ ಭಾಗಗಳಿಗೆ ಏಟುಗಳಾಗಿದೆ ಅಂತ ನೋಡಿ.
ತಲೆ.
ತಲೆ.
ರಕ್ತ ಬರ್ತಾ ಇದೆ.
ರಕ್ತ ಬರ್ತಾ ಇದೆ.
ಕಾಲು.
ಕಾಲು.
ಗಾಯ ಆಗಿದೆ.
ಗಾಯ ಆಗಿದೆ. ಆ ಜನ್ಮದಲ್ಲಿ ಸತ್ತೋದ್ರ ಬದುಕಿದಿರ ನೋಡಿ. ಮೂರು ಎರಡು ಒಂದು ಸೊನ್ನೆ ಗೋ. ಸತ್ತಿದ್ರ ಬದುಕಿದಿರ ನೋಡಿ.
ಅಷ್ಟೇ.
ಅಷ್ಟೇ ಕಾಣಿಸ್ತಾ ಇದೆಯಾ? ಅದೇ ನೀವು ನೋಡಿ, ಈಗ ನಾನು ಮೂರರಿಂದ ಸೊನ್ನೆಯನ್ನ ಎಣಿಸ್ತೀನಿ. ಆ ಘಟನೆ ನಡೆದ ಮೇಲೆ ಒನ್ ಅವರ್ ಬಿಟ್ಟು ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಹೋಗಿ ನಿಂತ್ಕೊಂತಾ ಇದೆ. ಅಂದ್ರೆ ಆಕ್ಸಿಡೆಂಟ್ ಆದ್ಮೇಲೆ ಒನ್ ಅವರ್ ಆದ್ಮೇಲೆ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಹೋಗಿ ಆ ಒಂದು ಜಾಗದಲ್ಲಿ ನಿಲ್ತಾ ಇದೆ ನೋಡಿ. ಅಲ್ಲಿ ನೀವು ಹಾಸ್ಪಿಟಲ್ ಪ್ರಾಣ ಉಳಿಸ್ಕೊಂಡಿದ್ದೀರಾ ಅಥವಾ ನೀವು ಸತ್ತೋಗಿದ್ದೀರಾ ಅಂತ ಸ್ಪಷ್ಟವಾಗಿ ಕಾಣುತ್ತೆ ನೋಡಿ. ಮೂರು ಎರಡು ಒಂದು ಸೊನ್ನೆ ಗೋ. ನೋಡಿ.
ಇಲ್ಲ.
ಏನಿಲ್ಲ,
ನಾನು ಮತ್ತೆ ಬಂದಿಲ್ಲ.
ಮತ್ತೆ ನೀವು ಬಂದಿಲ್ಲ ಅಂದ್ರೆ ಸತ್ತೋಗಿದ್ದೀರಾ? ಓಕೆ. ಎಲ್ಲವನ್ನ ಬಲ್ಲಂತಹ ಸಬ್ ಕಾನ್ಶಿಯಸ್ ಮೈಂಡ್ ಏನಂದ್ರೆ ಈ ಜನ್ಮದಲ್ಲಿ ಬಂದಿರುವಂತಹ ತಲೆನೋವು ಅದು ನಿಮಗೆ ಬಂದಿರುವಂತಹ ತಲೆನೋವಲ್ಲ, ಅದು ಕೇವಲ ಪೂರ್ವ ಜನ್ಮದಿಂದ ಬಂದಿರುವಂತಹ ನೋವಾಗಿರೋದ್ರಿಂದ ಅದು ಕೇವಲ ನಿಮ್ಮ ಆತ್ಮಕ್ಕೆ ಆಗಿರುವಂತಹ ಅನುಭವ.
ಒಂದು ನೆನಪು ಈಗ ಸಂಪೂರ್ಣವಾಗಿ ಆ ಜನ್ಮದಿಂದ ಬಂದಿರುವಂತಹ ನೆನಪನ್ನ, ಆ ಜನ್ಮದಿಂದ ಬಂದಿರುವಂತಹ ತಲೆನೋವಿನ ಅನುಭವವನ್ನ ನೀವು ಸಂಪೂರ್ಣವಾಗಿ ಸಂಪೂರ್ಣವಾಗಿ ನಿಮ್ಮ ಮೈಂಡ್ ಇಂದ ಆಚೆ ಹೊರಟೋಗ್ತಾ ಇರೋದನ್ನ ಫೀಲ್ ಮಾಡ್ಕೊಳ್ಳಿ. ಆ ಜನ್ಮದ ಒಂದು ನೆನಪು, ಆ ಜನ್ಮದ ಒಂದು ತಲೆನೋವು, ಆ ಜನ್ಮದಿಂದ ಬಂದಿರುವಂತಹ ನಿಮ್ಮ ನೆನಪು ಅಂದ್ರೆ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಏನು ಅದನ್ನ ಆಳವಾಗಿ ಡೀಪ್ ಆಗಿ ಆ ನೋವನ್ನ, ಆ ಸಮಸ್ಯೆಯನ್ನ ಅಬ್ಸರ್ವ್ ಮಾಡ್ಕೊಂಡು ರೆಕಾರ್ಡ್ ಮಾಡ್ಕೊಂಡಿದ್ಯೋ ಆ ಕ್ಷಣದಿಂದ ಎಲ್ಲ ನಿಮ್ಮ ಮೈಂಡ್ ಇಂದ ಎರೇಸ್ ಆಗ್ತಾ ಇದೆ, ಎಲ್ಲ ನಿಮ್ಮ ಮೈಂಡ್ ಇಂದ ಆಚೆ ಹೊಟ್ಟೋಗ್ತಾ ಇದೆ. ಫೀಲ್ ಮಾಡ್ಕೊಳ್ಳಿ. ಯಾವ ಭಾಗದಲ್ಲಿ ನಿಮ್ಗೆ ತಲೆನೋವು ಬರ್ತಾ ಇದೆಯೋ ಅದೆಲ್ಲ ವಾಪಸ್ ಹೊಟ್ಟೋಗ್ತಾ ಇದೆ ಅಂತ ಫೀಲ್ ಮಾಡ್ಕೊಳ್ಳಿ. ಈ ಜನ್ಮಕ್ಕೆ ಯಾವುದೇ ಕಾರಣಕ್ಕೂ ಅದರ ನೆನಪಾಗ್ಲಿ, ಅದರ ಒಂದು ಸಿಂಪ್ಟಮ್ಸ್ ಆಗ್ಲಿ ಈ ಜನ್ಮಕ್ಕೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ನೀವು ಫ್ರೆಶ್ ಆಗಿ ಈ ಜನ್ಮಕ್ಕೆ ವಾಪಸ್ ಬರ್ತಾ ಇದ್ದೀರಾ. ಒಂದು, ನಿಮ್ಮ ಎರಡು ಕೈಗಳನ್ನ ಒಂದಕ್ಕೊಂದು ಉಜ್ಜಿ ನಿಧಾನವಾಗಿ. ಎರಡು, ನಿಮ್ಮ ಕಣ್ಣುಗಳ ಮೇಲೆ ಕೈಗಳನ್ನ ಇಟ್ಕೊಳ್ಳಿ. ಮೂರು, ನಿಮ್ಮ ಕಣ್ಣುಗಳ ಮೇಲೆ ಕೈಗಳನ್ನ ಇಟ್ಕೊಂಡು ನಿಧಾನವಾಗಿ ಕಣ್ಣುಗಳನ್ನ ಓಪನ್ ಮಾಡಿ. ಒಂದು ಐದು ನಿಮಿಷ ರೆಸ್ಟ್ ತಗೊಂಡು ಆಮೇಲೆ ಎದ್ದು ಬನ್ನಿ. ಹೇಗಿತ್ತು ನಿಮ್ಮ ಜರ್ನಿ? ಪೂರ್ವ ಜನ್ಮದ ಜರ್ನಿ ಹೇಗಿತ್ತು?
ಚೆನ್ನಾಗಿತ್ತು.
ಏನಾದ್ರೂ ನಿಮ್ಗೆ ತೊಂದರೆ ಆಯ್ತಾ?
ಏನಿಲ್ಲ.
ಹೇಳಿ, ಯಾವ ತರ ಅನುಭವ ಆಯ್ತು ನಿಮಗಲ್ಲಿ?
ಅಲ್ಲಿ ಏನೋ ಒಂಥರ ನಾವು ನಿಜ ಅಲ್ಲೇ ಇನ್ನ ಅದೇ ಇದ್ರಲ್ಲಿ ಮೈಂಡ್ ಇದ್ದೀವೇನೋ, ಅಲ್ಲೇ ವಾಸ ಮಾಡ್ತಾ ಇದ್ದೀನೇನೋ ಅನ್ನೋ ತರ ಫೀಲ್ ಆಗ್ತಾ ಇದೆ. ಮೇಡಮ್, ಹಂಗಾದ್ರೆ ಇನ್ ಮುಂದೆ ನಂಗೆ ಯಾವ ತರ ತಲೆನೋವು ಬರಲ್ವಾ? ಫ್ರೀ ಆಗಿರ್ತೀನ ಮೇಡಮ್?
ಈಗ ಹಿಪ್ನೋಟೈಸ್ ಅಂದ್ರೆ ಏನಂದ್ರೆ, ನಿಮ್ಮ ಮೈಂಡ್ ಇಂದ ಯಾವ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಆ ಜನ್ಮದಲ್ಲಿ ಆದಂತಹ ನೋವನ್ನ ಅದು ರೀಕಾಲ್ ಮಾಡ್ಕೊಂಡು ನಿಮ್ಗೆ ತಲೆನೋವು ಬರ್ತಾ ಇತ್ತು. ಈಗ ನಾವು ಮೈಂಡ್ ಅನ್ನ ನಾವ್ ಏನ್ ಮಾಡಿದೀವಿ, ನಾವು ಅದ್ರಲ್ಲಿರುವಂತದೆಲ್ಲ ಡಿಲೀಟ್ ಮಾಡಿ ನಾವು ಮಾಡಿದೀವಿ. ಆದ್ರೆ ಆ ಒಂದು ಜಾಗವೆಲ್ಲ ಸಮಸ್ಯೆಗೆ ಒಳಗಾಗಿರುತ್ತೆ. ಅದು ನೆನಪೇ ಇರ್ಬೋದು, ಏನೇ ಇರ್ಬೋದು, ಅಲ್ಲಿರೋ ಒಂದು ನಿಮ್ಮ ಬಾಡಿ, ನಿಮ್ಮ ಮೈಂಡ್ ಏನಾಗಿರುತ್ತಂದ್ರೆ ಈಗ ರೀಕಾಲ್ ಮಾಡ್ಕೋಬಾರ್ದು ಅಂತ ಗೊತ್ತಿದ್ರು ಸಹ ಅಲ್ಲಿರುವಂತಹ ನರಮಂಡಲ ಅಲ್ಲಿ ಏನೋ ಇದೆಯೋ ಅದೆಲ್ಲ ಡ್ಯಾಮೇಜ್ ಆಗಿರುತ್ತೆ. ಅದಕ್ಕೆ ರೇಖಿ ಶಕ್ತಿಯನ್ನ ನಾವು ಕೊಡ್ಲೇಬೇಕಾಗುತ್ತೆ.
ಅಂದ್ರೆ ಇವಾಗ ಹೋದ್ ಜನ್ಮದ್ದು ನೀವು ಅದನ್ನ ನೆನಪನ್ನ ಮೆಲಕ್ ಹಾಕಿದ್ರಿ ಅಂದ್ರೆ ಯಾವ ತರ ಅಂತ ತಗ್ಗಿಸಿ, ಈಗ ಏನ್ ಪ್ರಾಬ್ಲಮ್ ಆಗಿದೆ ಹೋದ್ ಜನ್ಮಕ್ಕೂ ಈ ಜನ್ಮಕ್ಕೂ ನಂಟಿದ್ಯಾ ಅನ್ನೋದ್ ನೋಡಿದ್ರಿ. ಬಟ್ ಅದು ಇವಾಗ ನೀವು ಅದನ್ನೆಲ್ಲ ನೆನಪಿಸಿದಿರಲ್ಲ ಅವ್ರಿಗೆ, ಇವಾಗ ಅಟ್ ಪ್ರೆಸೆಂಟ್ ನೆನಪಿಲ್ಲ, ಬಟ್ ಮುಂದೆ ಯಾವಾಗ್ಲೂ ನೆನಪು ಬರಲ್ವಾ? ಅದ್ರಿಂದ ಏನಾದ್ರು ಮತ್ತೆ ಪ್ರಾಬ್ಲಮ್ ಆಗುತ್ತಾ?
ಹ್ಮ್.
ರೀಕಾಲ್ ಮಾಡ್ಕೊಳ್ಳೋದನ್ನ ಮೈಂಡ್ ಬಿಟ್ಬಿಡುತ್ತೆ. ಯಾಕೆ ಅಂದ್ರೆ ಈಗ ಅದಕ್ಕೆ ನಾವು ಸಜೆಷನ್ ಕೊಟ್ಟಾಯ್ತು, ಆ ನೋವು ಈ ಜನ್ಮದಲ್ಲ, ಅದು ಪೂರ್ವ ಜನ್ಮದಿಂದ ಬಂದಿದಂತ ಒಂದು ಅನುಭವ ಅಂತ ನಾವ್ ಹೇಳಿದ್ದಾಯ್ತು. ಆದ್ರೆ ಅದು ಡ್ಯಾಮೇಜ್ ಇದೆಯಲ್ಲ, ಈಗ ಒಂದ್ ನೋಡಿ ಒಂದ್ ಎಕ್ಸಾಂಪಲ್ ಹೇಳ್ತೀನಿ. ಈಗ ಒಂದು ವ್ಯಕ್ತಿ ಬೆಂಕಿ ಹತ್ಕೊಂಡು ಉರಿತಾ ಇದಾರೆ ಅಂತ ಇಟ್ಕೊಳ್ಳಿ, ನಾವ್ ನೀರ್ ಹಾಕಿ ಆರ್ಸ್ಬಿಡ್ತೀವಿ, ಇನ್ನು ಮುಂದಕ್ಕೆ ಅವ್ರು ಉರಿಯಲ್ಲ, ನೀರ್ ಆಫ್ ಆಯ್ತು ಓಕೆ.
ಆರಿಸ್ಬೋದು.
ಆದ್ರೆ ಅವ್ರ ಬಾಡಿ ಆ ಸುಟ್ಟೋಗಿರೋ ಗಾಯನ ಯಾರು ಕ್ಲಿಯರ್ ಮಾಡ್ತಾರೆ?
ಬಟ್ ಅದ್ರಲ್ಲಿ ಸುಟ್ಟೋಗಿರೋ ಬಾಡಿ
ಅದು ರೇಖಿ ವಿದ್ಯೆಯಿಂದ ಆಗುತ್ತೆ. ಇಲ್ಲಿ ನಮ್ಮ ಸೆಂಟರ್ ಅಲ್ಲಿ ರೇಖಿ ಮತ್ತು ಹಿಪ್ನೋಟೈಸ್ ಅನ್ನ ಒಂದೇ ರೀತಿಯಲ್ಲಿ ಅಂದ್ರೆ ಸಮಾನಾಂತರವಾಗಿ ಮಿಕ್ಸ್ ಮಾಡಿ ನಾವು ಕೊಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಗಳು ಇಲ್ಲಿ ಬರ್ತಾ ಇದೆ.
ಅಮ್ಮ, ಇವಾಗ ರೇಖೆಯಿಂದ ಇಷ್ಟೆಲ್ಲ ಬೆನಿಫಿಟ್ ಆಗ್ತಿದೆ.
ಹ್ಮ್
ಈಗ ರೇಖಿ ಶಾಸ್ತ್ರ ಕಲಿಬೇಕು ಅಂತ ಅಂದ್ರೆ ಇವಾಗ ದೇವಸ್ಥಾನದಲ್ಲಿ ಒಬ್ರು ಪೂಜೆ ಮಾಡ್ತಾರೆ, ಯಾಕಂದ್ರೆ ಇದನ್ನು ಕೂಡ ಆಲ್ಮೋಸ್ಟ್ ಅದೇ ತರ ಒಂದು ಬ್ಯಾಕ್ ಗ್ರೌಂಡ್ ಗೆ ಆಗೋದ್ರಿಂದ ನಾವು ಆಲ್ಮೋಸ್ಟ್ ಜಾಸ್ತಿ ದೇವಸ್ಥಾನ ಶೂಟ್ಗಳೇ ಮಾಡ್ತಿರ್ತೀವಿ. ಸೊ ಜಸ್ಟ್ ಒನ್ ಕ್ವೆಶನ್ ಅಷ್ಟೇ, ನನ್ನ ಕ್ಯೂರಿಯಾಸಿಟಿ ಕ್ವೆಶನ್, ಇದಕ್ಕೂ ಕೂಡ ಏನಾದ್ರೂ ಲೈಕ್ ನಮ್ಮ ಪೂರ್ವಜರ ಕಾಲದಿಂದನೇ ಈ ಗುಣ ನಮಗ್ ಬಂದಿರ್ಬೇಕು ಅಂದ್ರೆ, ಈಗ ಆಯುರ್ವೇದಕ್ಕೆಲ್ಲ ನಾವ್ ನೋಡಕ್ ಹೋದ್ರೆ ನಮ್ ತಲತಲಾಂತರದಿಂದ ನಮ್ಮ ವಂಶದಿಂದ ಬಂದಿದೆ ಮಾ ಅಂತ ಹೇಳ್ತಾರೆ.
ಹ್ಮ್
ಅಂದ್ರೆ ಈಗ ವಂಶದಿಂದ ಬಂದಿರೋದಕ್ಕೂನು ನಾವು ಓದಿ ಆಯುರ್ವೇದಿಕ್ ಡಾಕ್ಟರ್ ಅದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ.
ಹೌದು.
ಆ ತರ ಏನಾದ್ರು ಈ ರೇಖೆಗೂ ಇರುತ್ತಾ ಹೇಗೆ ಮ್ಯಾಮ್?
ಇಲ್ಲ ಮ್ಯಾಮ್, ಇದು ರೇಖಿ ಅನ್ನೋದು ಆಕ್ಚುಲಿ ಇದು ನಮ್ಮ ನಾವು ಇದು ಒಂದು ಆಧ್ಯಾತ್ಮಿಕ ಚಿಕಿತ್ಸೆನೆ ಇದು. ಇದು ಐನೂರನೇ ಇಸ್ವಿಯಲ್ಲಿ ಫಸ್ಟ್ ದಕ್ಷಿಣ ಭಾರತದಲ್ಲಿ ನಮ್ಮ ಗೌತಮ ಬುದ್ಧನೇ ಇದನ್ನ ಸ್ಟಾರ್ಟ್ ಮಾಡಿದ್ದು. ಬಟ್ ಕಾಲಾಂತರದಿಂದ ಅನೇಕ ಚೇಂಜಸ್ ಆಗಿ ಅದು ಜಪಾನ್ ವಿದ್ಯೆ ಅಂತ ಅದು ಫೇಮಸ್ ಆಯ್ತು. ಇಲ್ಲಿ ಏನು ಇಲ್ಲ, ಪ್ರಕೃತಿಲಿರುವಂತಹ ಎನರ್ಜಿಯನ್ನ, ಪಾಸಿಟಿವ್ ಎನರ್ಜಿಯನ್ನ ನಾವು ಕಾಸ್ಮಿಕ್ ಎನರ್ಜಿ ಅಂತ ಏನಂತೀವಿ, ಬ್ರಹ್ಮಾಂಡದ ಶಕ್ತಿ ಅಂತ ಏನ್ ಹೇಳ್ತೀವಿ, ಆ ಒಂದು ಎನರ್ಜಿಯನ್ನ ನಮ್ಮ ಹಸ್ತಗಳಿಗೆ ತಗೊಂಡು ಅದರ ಮುಖಾಂತರ ನಮ್ಮ ದೇಹದಲ್ಲಿರುವಂತಹ ಸಮಸ್ಯೆಗಳಿಗೆ ಅದನ್ನ ನಾವು ಅಪ್ಲೈ ಮಾಡ್ಕೊಳ್ಳುವಂಥದ್ದು. ಇದಕ್ಕೆ ಎಜುಕೇಶನ್ ಆಗ್ಲಿ ಮತ್ತೆ ಇನ್ನೊಂದು ಮತ್ತೊಂದು ಏನು ಬೇಕಾಗಿರೋದಿಲ್ಲ. ಮತ್ತೆ ಅದಕ್ಕೆ ಆ ತರ ನಾನ್ ವೆಜ್ ತಿನ್ಬಾರ್ದು, ಬೆಳಿಗ್ಗೆನೆ ಮಾಡ್ಕೋಬೇಕು, ಸಾಯಂಕಾಲನೇ ಮಾಡ್ಕೋಬೇಕು, ಇಷ್ಟು ವಯಸ್ಸವರೇ ದೀಕ್ಷೆ ತಗೋಬೇಕು, ಅಷ್ಟು ವಯಸ್ಸವರೇ ದೀಕ್ಷೆ ತಗೋಬೇಕು ಅಂತದೆಲ್ಲ ಇಲ್ಲಿ ಯಾವುದೂ ಇರೋದಿಲ್ಲ. ರೇಖಿಯನ್ನ ಕಲ್ತ ಮೇಲೆ ಆ ಕ್ಷಣದಿಂದ ರೇಖಿ ಮಾಡ್ಕೊಂಡು ಎಷ್ಟೇ ದೊಡ್ಡ ದೊಡ್ಡ ಕಾಯಿಲೆಗಳಿರ್ಲಿ, ಹಣಕಾಸಿನ ಸಮಸ್ಯೆ ಇರ್ಲಿ, ಡಿಪ್ರೆಷನ್ ಇರ್ಲಿ, ಎಷ್ಟೇ ಹಾಸ್ಪಿಟಲ್ ಹೇಳ್ಕೊಳಕ್ ಆಗದೆ ಇರುವಂತಹ ಕಾಯಿಲೆಗಳಿರ್ಲಿ, ಸಮಸ್ಯೆಗಳಿರ್ಲಿ, ನಾವು ಖಂಡಿತವಾಗ್ಲೂ ರೇಖಿ ಮತ್ತು ಹಿಪ್ನೋಟೈಸ್ ಅನ್ನ ಯೂಸ್ ಮಾಡ್ಕೊಂಡು ನಾವು ಖಂಡಿತವಾಗ್ಲೂ ಅದನ್ನ ನಾವು ಕ್ಲಿಯರ್ ಮಾಡ್ಕೋಬಹುದು.
ಮ್ಯಾಮ್, ಇಷ್ಟೆಲ್ಲ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ಕೆ ತುಂಬಾ ತುಂಬಾ thanks. And ನಮ್ಮ Dolo six fifty Shashirekha ಅವ್ರಿಗೆ Dolo six fifty ಮಾತ್ರ ಕುಡಿದಿದ್ದಂಗ್ ಮಾಡಿದ್ಕೆ ಆಕ್ಚುಲ್ ಆಗಿ ಬಿಗ್ thanks ಹೇಳ್ಬೇಕು.
Thank you ma'am.
ಜೊತೆಗ್ ನನ್ ತಲೆನೋವು ಹೋಗ್ಸಿದ್ದಕ್ಕೆ ತುಂಬಾ thanks madam.
Okay ma'am, thank you, welcome.